ನಮಸ್ಕಾರ ವೀಕ್ಷಕರೇ, ONSPOT Newsಗೆ ಸ್ವಾಗತ. ನಾನು ಸಂಗೀತ. ಚಿತ್ತಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಬರುವ ಆಲೂರು ಬಿ ಗ್ರಾಮ ಪಂಚಾಯಿತಿಯಲ್ಲಿ ಬಹಳಷ್ಟು ಅವ್ಯವಹಾರಗಳು ನಡೆದದ್ದು, ಇದರ ಕುರಿತು ಸೂಕ್ತ ತನಿಖೆ ನಡೆಸಬೇಕು ಎಂದು ಮಾಜಿ ಸಚಿವ ಬಾಬುರಾವ್ ಚವ್ಹಾಣ್ ಆಗ್ರಹಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಆಲೂರು ಬಿ ಗ್ರಾಮ ಪಂಚಾಯತ್ನಲ್ಲಿ ಬಹಳಷ್ಟು ಅವ್ಯವಹಾರಗಳು ನಡೆದದ್ದು, ಇದರ ಬಗ್ಗೆ ಸ್ವತಃ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾದ ರಾಮಲಿಂಗಪ್ಪ ಅವರು ಜುಲೈ ಇಪ್ಪತ್ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ದೂರು ಕೊಟ್ಟಿದ್ರು. ಇವತ್ತಿನವರೆಗೂ ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕು ಪಂಚಾಯತ್ ಚಿತ್ತಾಪುರ ಹಾಗೂ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಕಲಬುರಗಿಯವರು ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ. ಈ ಗ್ರಾಮ ಪಂಚಾಯಿತಿಯಲ್ಲಿನ ದಾಖಲೆಗಳು ಪರಿಶೀಲನೆ ನಡೆಸಿದಾಗ ಹಗಲು ದರೋಡೆ ನಡೆಯುತ್ತಿರುವುದು ಇವತ್ತಿನ ಕಾಂಗ್ರೆಸ್ ಸರ್ಕಾರದಲ್ಲಿ. ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿರುವ ಪ್ರಿಯಾಂಕ್ ಖರ್ಗೆ ಅವರ ಮತಕ್ಷೇತ್ರ ಇದಾಗಿದೆ. ಆಲೂರು ಬಿ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾಗಿರುವ ರಾಮಲಿಂಗಪ್ಪ ಅವರು ಅನಕ್ಷರಸ್ಥರು. ಅವರ ಮುಗ್ಧ ಸ್ವಭಾವ ದುರುಪಯೋಗಪಡಿಸಿಕೊಂಡು ಹಾಗೂ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಆಲೂರು ಬಿ ಗ್ರಾಮ ಪಂಚಾಯತ್ನ ಪಿಡಿಒ ಅವರಾದ ಪ್ರಕಾಶ್ ಬಾಬು, ಕರ ವಸೂಲಿಗಾರ ಹಾಗೂ ಬಿಲ್ ಕಲೆಕ್ಟರ್ ಸಾಬಣ್ಣ ತಳವಾರ್ ಹಾಗೂ ಇವರಿಬ್ಬರು ಮಾಡಲಾದ ಹಣದಲ್ಲಿ ಎರಡು ಲಕ್ಷದ ಇಪ್ಪತ್ತೇಳು ಸಾವಿರದ ಐದು ನೂರ ಎಪ್ಪತ್ತೈದು ರೂಪಾಯಿ ಹಣವನ್ನ ತಮ್ಮ ಹೆಂಡತಿ ಹಾಗೂ ಅಳಿಯನ ಖಾತೆಗೆ ವರ್ಗಾವಣೆ ಮಾಡಿಕೊಂಡು ಬ್ಯಾಂಕ್ ಸ್ಟೇಟ್ಮೆಂಟ್ ಮುಖಾಂತರ ಬೆಳಕಿಗೆ ಬಂದಿದೆ. ಇದೆಲ್ಲ ನೋಡಿದ್ರೆ ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಮತಕ್ಷೇತ್ರದಲ್ಲಿ ಹಗಲು ದರೋಡೆ ನಡೆದಿರುವ ಕೆಲಸವಾಗಿದೆ ಎಂದು ಆರೋಪಿಸಿದರು.
Kalburgi ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ವಿಧಾನಸಭಾ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಏನಪ್ಪ ಅಂತ ಹೇಳಿದ್ರೆ ಅಲ್ಲೂರು ಬಿ ಅಲ್ಲೂರು ಬಿ ಗ್ರಾಮ ಪಂಚಾಯತಿಯಲ್ಲಿ ನಡೆದಂಥ ಅವ್ಯವಹಾರ ಅವ್ಯವಹಾರದ ಬಗ್ಗೆ ನಾನು ಇವತ್ತು ತಮ್ಮ ಮೇಲೆ ಪ್ರಸ್ತಾಪ ಮಾಡ್ಲಿಕ್ಕೆ ಬಂದಿದ್ದೀನಿ. ಈ ಗ್ರಾಮ ಪಂಚಾಯತಿಯಲ್ಲಿ ರಾಮಲಿಂಗಪ್ಪ ಅವರು ಅಧ್ಯಕ್ಷರಾಗಿದ್ದಾರೆ. ರಾಮಲಿಂಗಪ್ಪ ಅವರು ಅಧ್ಯಕ್ಷರು ಭಾಳ ಮುಗ್ಧ ಸ್ವಭಾವದವರು, ಐದನೇ ತನಕ ಓದಿದವರು ಅವರು. ಅಲ್ಲಿ ಪಿ ಡಿ ಒ ಅವರು ವರ್ಷಿಗೆ ಒಂದೇ ಮೀಟಿಂಗ್ ತೊಗೊಂಡವರು, ವರ್ಷಿಗೆ ಒಂದೇ ಮೀಟಿಂಗ್ ಒಂದೇ ಮೀಟಿಂಗ್ ತೊಗೊಂಡು ಉಳ್ಕಿದೆಲ್ಲ ಏನಪ್ಪ ಅಂತ ಹೇಳಿದ್ರೆ ಏಳೆಂಟು ಚೆಕ್ ಮೇಲೆ ಸೈನ್ ತೊಗೊಂಡಿದ್ದಾರೆ. ನಾ ಎಲ್ಲ ಕೆಲಸ ಮಾಡ್ತೀನಿ, ಏಳೆಂಟು ಚೆಕ್ ಸೈನ್ ಮಾಡಿಕೊಂಡು ಏನಪ್ಪ ಇಲ್ಲಿ ತನಕ ಒಂದು ವರ್ಷ ಒಂದು ದೀಡ್ ವರ್ಷ ಆಗ್ಲಿಕ್ಕೆ ಬಂತು, ಒಂದು ಮೀಟಿಂಗ್ ತೊಗೊಂಡಾರ, ಉಳ್ಕಿದೆಲ್ಲ ಚೆಕ್ ಸೈನ್ ತೊಗೊಂಡಾರ, ಮೀಟಿಂಗ್ ಮಾಡಿಲ್ಲ, ಏನು ಮಾಡಿಲ್ಲ. ಮತ್ತು ಮ ಮೆಂಬರ್ ಮಧ್ಯೆ ಮಧ್ಯೆ ಜಗಳ ಹಚ್ಬಿಟ್ಟಿದ್ದಾರೆ ಒಟ್ಟು, ಜಗಳ ಆಡ್ಕೋತ ಕಡೆ ಹೋಗ್ರಂತ. ಇಲ್ಲಿ ಇಷ್ಟೆಲ್ಲ ಆದಾಗ ರಾಮಲಿಂಗಪ್ಪ ಅವರು ತಾಲೂಕು ಪಂಚಾಯತಿ ಇ ಒ ಮಾಡಿ ಜಿಲ್ಲಾ ಪಂಚಾಯತಿ ಕಂಪ್ಲೇಂಟ್ ಮಾಡಿದ್ದಾರೆ. ಅಧ್ಯಕ್ಷರೇ ಪಿ ಡಿ ಒ ಮೇಲೆ ಕಂಪ್ಲೇಂಟ್ ಮಾಡಿದ್ದಾರೆ, ಇವ್ರ ಮೇಲೆ ಆ್ಯಕ್ಷನ್ ತೊಗೊಳ್ರಿ, ನೀವು ತೆಗೆದಾಕ್ರಿ, ನಮ್ಮ ದುಡ್ಡು ತಿಂದಾಕಿದಾನ ಅಂದರೆ ಏನು ಆ್ಯಕ್ಷನ್ ತೊಗೊ ಇಮಿಡಿಯೇಟ್ಲಿ, ದುಡ್ಡು ತಿಂದಾಕಿದ ಅಂತ ಎಲ್ಲ ಕಂಪ್ಲೇಂಟ್ ಮಾಡೋದು. ದುಡ್ಡು ತಿಂದಾಕಿದ್ದು ಕೂಡ ಕಂಪ್ಲೇಂಟು ಕೂಡ ಈ ಇದ್ರ ಜೊತೆ ನಾನು ಲಕ್ಷಿದ್ದೀನಿ ನಿಮಗೆ. ಅವ್ರು ದುಡ್ಡು ಹೆಂಗೆ ತಿಂದಾರಪ್ಪ ಅಂತ ಹೇಳಿದ್ರೆ, ಅವರು ಏನಪ್ಪ ಅವರು ಪಿ ಡಿ ಒ ಸಾಹೇಬರು ಅವ್ರ ಹಳೆಯ ಅವ್ರ ಹಳೆಯ ಅವ್ರ ಸಮಯ ಆನ್ಲೈನ್ ಟ್ರಾನ್ಸಾಕ್ಷನ್ ಮಾಡಿಬಿಟ್ಟಿದ್ದಾನೆ. ಮೋಸ್ಟ್ಲಿ ಸ್ಟೇಟ್ಮೆಂಟ್, ಬ್ಯಾಂಕ್ ಸ್ಟೇಟ್ಮೆಂಟ್ ತಮಗೆ ಅದೆಲ್ಲ ಹಚ್ಚಿದ್ದು. ಬಿಲ್ ಕಲೆಕ್ಟರ್ ಬಿಲ್ ಕಲೆಕ್ಟರ್ ಏನಪ್ಪ ಅಂದ್ರೆ ತನ್ನ ಹೆಂಡತಿ ಭಾಗಮ್ಮ ಭಾಗಮ್ಮನ ಹೆಸರ ಮೇಲೆ ಅವನು ಏನಪ್ಪ ಅಂದ್ರೆ ಕಲೆಕ್ಟ್ ಟ್ರಾನ್ಸ್ಫರ್ ಮಾಡಿಬಿಟ್ಟಿದ್ದಾರೆ.
ಅಂದ್ರೆ ಈ ಟೋಟ್ಲ್ ಎಷ್ಟು ಅಮೌಂಟ್ ಟ್ರಾನ್ಸ್ಫರ್ ಮಾಡಿದ್ರು ಅಂತ ಹೇಳಿದ್ರೆ ಎರಡು ಲಕ್ಷ ಇಪ್ಪತ್ತೇಳು ಸಾವಿರ ಐದುನೂರ ಎಪ್ಪತ್ತೈದು. ಇಷ್ಟು ಅಮೌಂಟ್ ಏನಪ್ಪ ಅಂತ ಹೇಳಿದ್ರೆ ಗ್ರಾಮ ಪಂಚಾಯತಿನಲ್ಲಿ ಹಗಲು ದರೋಡೆ, ಅದನ್ನು ಆನ್ಲೈನ್ ಆನ್ಲೈನ್ ಲಂಚ. ನಾವು ಲಂಚ ಏನು ಟೇಬಲ್ ಕೆಳಗೆ ಏನು ತೊಗೋತಾರ, ಬಾಗಲ ಹಿಂದಿನ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.